ವೀಕ್ಷಕರೇ, ಈ ದಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ದಾಮೋದರ ದಾಸ್ ಮೋದಿರವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಕುರುಟಹಳ್ಳಿ ಗ್ರಾಮದ ಶಿರಡಿ ಸಾಯಿಬಾಬಾ ಮಂದಿರದ ಸುತ್ತಮುತ್ತಲೂ ಶ್ರಮದಾನ ಮಾಡುವ ಮುಖಾಂತರ ಸ್ವಚ್ಛತೆಯನ್ನು ಮಾಡಿ ಗಿಡಗಳನ್ನು ನೆಟ್ಟು ಗ್ರಾಮಸ್ಥರು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಹಿಂದೂ ಪರ ಸಂಘಟನೆಗಳ ಮುಖಂಡರು ಸೇರಿ ಈ ಒಂದು ಶ್ರಮದಾನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಿನಿಂದ ನೆರವೇರಿಸಿದರು. ಈ ಸಮಯದಲ್ಲಿ ಜಿಲ್ಲಾ ಮಾಜಿ ಪ್ರಧಾನ ಕಾರ್ಯದರ್ಶಿ ನಾಶಂಕರ್ರವರು, ತಾಲೂಕು ಮಾಜಿ ಅಧ್ಯಕ್ಷ ಆಂಜನೇಯ ರೆಡ್ಡಿರವರು, ಎನ್ ಶ್ರೀನಿವಾಸ ರೆಡ್ಡಿರವರು, ಐಮರೆಡ್ಡಹಳ್ಳಿ ಸದಾಶಿವ ರೆಡ್ಡಿರವರು, ಮಾಜಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ವಿನೋದ್ ರವರು ಹಾಗೂ ಮಾಡಿಕೆರೆ ಅರುಣ್ ರವರು, ಗ್ರಾಮಸ್ಥರಾದ ನಂಜುಂಡಪ್ಪ, ವೀರಭದ್ರಪ್ಪ, ಡಾಬಾ ನಾಗೇಶ್, ಮೋಹನ್, ಶ್ರೀರಾಮ್ ರೆಡ್ಡಿ, ಮುರಳಿ, ಶ್ರೀಧರ್, ವೇಣು, ಮಿಥುನ್, ಅಜಯ್, ಸುರೇಶ್. ಇದೇ ಸಮಯದಲ್ಲಿ ಕೋಟಗಲ್ ಎಸ್ ಪ್ರದೀಪ್ ರವರು, ಮಾಜಿ ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕೋಟಗಲ್ VSSNನ ನಿರ್ದೇಶಕರಾದ ಶ್ರೀ ನರಸಿಂಹಮೂರ್ತಿರವರು ಹಾಜರಿದ್ದು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಿನಿಂದ ನೆರವೇರಿಸಿದ್ದು, ಈ ಸಂದರ್ಭದಲ್ಲಿ ಎಲ್ಲರನ್ನು ಉದ್ದೇಶಿಸಿ ನಾಶಂಕರ್ರವರು ಮಾತನಾಡಿದರು.
ಆತ್ಮೀಯ ಬಂಧುಗಳೇ, ಇವತ್ತು ಭವ್ಯ ಭಾರತದ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ದಾಮೋದರ್ ದಾಸ್ ರವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಕುರುಟಹಳ್ಳಿ ಗ್ರಾಮದಲ್ಲಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಮತ್ತು ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗ ಮತ್ತು ಬಿಜೆಪಿ ಹಾಗೂ ಊರಿನೆಲ್ಲ ಪ್ರಮುಖರ ಒಂದು ಸಮಕ್ಷಮದಲ್ಲಿ ಇವತ್ತು ಸ್ವಚ್ಛ ಭಾರತ ಅಭಿಯಾನದೊಂದಿಗೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತಿದೆ. ಈ ಹುಟ್ಟುಹಬ್ಬಕ್ಕೆ ಬಂದಿರತಕ್ಕಂಥ ಮೊದಲಿಗೆ ಎಲ್ಲ ಕುರುಟಹಳ್ಳಿ ಗ್ರಾಮಸ್ಥರೇ, ನಮ್ಮ ಪಕ್ಷದ ಎಲ್ಲ ಪ್ರಮುಖರೇ, ಇವತ್ತು ನರೇಂದ್ರ ಮೋದಿಯವರು 2001ರಲ್ಲಿ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕಳೆದ 11 ವರ್ಷದಿಂದ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಒಟ್ಟು 24 ವರ್ಷಗಳ ಕಾಲ ಒಂದು ರಾಜ್ಯ ಮತ್ತು ದೇಶವನ್ನು ಆಳ್ತಾ ಇದ್ದಾರೆ. ಒಂದೇ ಒಂದು ದಿನ ಸಹ ಅವರು ರಜೆ ಹಾಕದೆ ಅವರ ಒಂದು ಆತ್ಮವಿಶ್ವಾಸದಿಂದ ಇವತ್ತು ಭಾರತವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ಒಂದು ಈ 11 ವರ್ಷಗಳ ಅವಧಿಯಲ್ಲಿ ಅನೇಕ ಮತ್ತು ಅಪಾರವಾದಂಥ ಒಂದು ಯೋಜನೆಗಳನ್ನು ಇವತ್ತು ಜನತೆ ಕೊಟ್ಟಿದ್ದಾರೆ. ಸರ್ವವ್ಯಾಪಿ ಸರ್ವಸ್ಪರ್ಶ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಸಮಾಜಕ್ಕೂ ಯಾವ ರೀತಿಯ ಒಂದು ಯೋಜನೆಗಳು ಕೊಡಬೇಕು ಆ ರೀತಿಯ ಯೋಜನೆ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅನೇಕ ಯೋಜನೆಗಳು ಮತ್ತೆ ಮತ್ತೆ ಹೇಳೋದು ಅದು ಒಳ್ಳೆಯದಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಆತ್ಮನಿರ್ಭರ ಒಂದು ಏನು ಯಶಸ್ವಿ ಯೋಜನೆ ಇದೆ. ಆ ಯೋಜನೆಯನ್ನು ನಾವು ಕಳೆದ ಒಂದು ಏನು ಪೆಹಲ್ಗಾಮಲ್ಲಿ ಆದಂಥ ದಾಳಿ, ಕಾಶ್ಮೀರದಲ್ಲಿ ಪೆಹಲ್ಗಾಮ್ ಆದಂಥ ದಾಳಿಯಲ್ಲಿ ಅದಕ್ಕೆ ಮುಂದುವರೆದ ಭಾಗವಾಗಿ ನಮ್ಮ ಕಡೆಯಿಂದ ಆಪರೇಷನ್ ಸಿಂಧೂರ ಮಾಡಿದ್ವಿ. ಆ ಆಪರೇಷನ್ ಸಿಂಧೂರ ಎಲ್ಲ ಮಾಡಿದಂಥ ಎಲ್ಲ ಏನು ಏನು ಸೈಟ್ಸ್ ಇತ್ತು ಅವೆಲ್ಲನೂ ನಾವು ಆತ್ಮನಿರ್ಭರ್ ಮುಖಾಂತರ ಮಾಡಿದಂಥ ಒಂದು ವಿಮಾನಗಳಾಗಿತ್ತು. ಅಂದರೆ ಇವತ್ತು ಭಾರತ ಎಷ್ಟು ಮುಂದುವರೆದಿದೆ ಅನ್ನೋದ್ರಲ್ಲಿ ಇವತ್ತೆಲ್ಲ ಜನತೆಗೆ ಗೊತ್ತಾಗ್ತಾ ಇದೆ. ಇವತ್ತು ಅಮೇರಿಕ ಇವತ್ತು ನಮ್ಮನ್ನು ಪದೇ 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 ಇವತ್ತು ನಮ್ಮ ಜೊತೆ ಒಪ್ಪಂದ ಮಾಡ್ಕೊಳ್ಳೋಕ್ಕೆ ಕೇಳ್ಕೊಂಡು ಬರ್ತಾ ಇದೆ. ಅಂದರೆ ಇವತ್ತು ನರೇಂದ್ರ ಮೋದಿ ವಿಶ್ವ ಭಾರತಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಮಾದರಿ ಆಗಿದ್ದಾರೆ. ಇವತ್ತು ಏನು ಅವರು ಒಂದು ಏನು ಯೋಗ, ಒಂದು ವಿಶ್ವ ಯೋಗ ದಿನ ಮಾಡಿದ್ರು, ಅದನ್ನು ಇವತ್ತು ಇಡೀ ವಿಶ್ವಾದ್ಯಂತ ಮಾಡ್ತಾ ಇದ್ದಾರೆ. ಅಂದರೆ ಇವತ್ತು ಅವರು ಒಂದು ಅಪಾರವಾದಂಥ ಅವರು ಏನು ದೂರದೃಷ್ಟಿ ಇತ್ತು, ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಪಾಲಿಸಬೇಕಾಗುತ್ತೆ. ಅದೇ ರೀತಿ ಇವತ್ತು ಅವರ ಒಂದು ಆದರ್ಶಗಳನ್ನು ಪಾಲಿಸಿ ನಮ್ಮ ಹಳ್ಳಿಗಳನ್ನು ಮತ್ತು ನಮ್ಮ ಮನೆಗಳನ್ನು ಮತ್ತು ಅದೇ ರೀತಿ ನಮ್ಮ ಪಂಚಾಯತ್ಗಳನ್ನು ನಾವು ಹೆಚ್ಚು ಅಭಿವೃದ್ಧಿಯೊಂದಿಗೆ ಮುಂದುವರ್ಸ್ಕೊಂಡು ಹೋಗಬೇಕಾಗಿ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದ ಮುಖಂಡತ್ವವನ್ನು ಸಂಪೂರ್ಣವಾಗಿ ಕುರುಟಹಳ್ಳಿ ಡಾಬಾ ಮಂಜುನಾಥ್ರವರು ವಹಿಸಿದ್ದು, ಎಲ್ಲ ಬಂದಂತಹ ವ್ಯಕ್ತಿಗಳಿಗೂ ಸ್ವಾಗತ ಬಯಸಿ ಧನ್ಯವಾದಗಳು ಅರ್ಪಿಸಿ.